ಎಲ್ರಿಗೂ ನಮಸ್ಕಾರ. ಈ ದಿನ ನಾವೆಲ್ಲರೂ ರಾಮನಗರ ಜಿಲ್ಲೆ ಮತ್ತು ನಮ್ಮ ಇಡೀ ರಾಜ್ಯದ ಎಲ್ಲ ಕಡೆ 26,000 ಜನ ನೌಕರರೇನು ಜುಲೈ 24, 22ರಿಂದ 24ರ ಒಳಗಡೆ ಜುಲೈ ನಿವೃತ್ತರಾಗಿದ್ದೀವಿ. ನಾವೆಲ್ಲರೂ ಇಂದು ಬೆಳಗಾವಿನಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಅಂದರೆ, ನಾವೀಗಾಗಲೇ ಸರ್ಕಾರದಲ್ಲಿ 30-35 ವರ್ಷಗಳ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದೀವಿ. ಆದರೆ ವೇತನ ಆಯೋಗಗಳಲ್ಲಿ ನಮಗೆ ಕೊಡ್ತಕ್ಕಂಥ ಸವಲತ್ತುಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏಳನೇ ವೇತನ ಆಯೋಗದ ಅವಧಿಯಲ್ಲಿ ಕೆಲಸವನ್ನು ನಾವು ನಿರ್ವಹಿಸಿದ್ದೀವಿ. 1/7/22ರಿಂದ ವೇತನ ಆಯೋಗ ಪ್ರಾರಂಭ ಆಗಿದೆ. ಆದರೆ ಸರ್ಕಾರ ನಮಗೆ ಸವಲತ್ತುಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ 1/8/24ರಿಂದ ಕೊಡಲಿಕ್ಕೆ ಆದೇಶವನ್ನು ಹೊರಡಿಸಿದೆ. ಈ 1/7/22ರಿಂದ 31/7/24ರವರೆಗೆ ನಾವೇನು ಸೇವೆ ಸಲ್ಲಿಸಿದ್ವಿ, 25 ತಿಂಗಳ ಅವಧಿನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂಥ ನಮಗೆ ಆರನೇ ವೇತನ ಆಯೋಗದ ಪ್ರಕಾರ DCRG ಮತ್ತು ಕಮ್ಯುಟೇಷನ್ನ ಲೀವ್ ಎನ್ಕ್ಯಾಶ್ಮೆಂಟ್ ಕೊಡ್ತಾ ಇದೆ. ಇದೆಷ್ಟು ದೊಡ್ಡ ಅನ್ಯಾಯ ಆಗಿದೆ ಅಂತಂದರೆ, ನಮಗಿಂತನೂ 2-3 ವರ್ಷಗಳು ಕಡಿಮೆ ಸೇವೆಯನ್ನು ಸಲ್ಲಿಸಿ ಆಗಸ್ಟ್ ನಂತರ ನಿವೃತ್ತರಾದಂಥ ನೌಕರರಿಗೆ ಸುಮಾರು 41-45 ಸಾವಿರ ರೂಪಾಯಿ, ಲಕ್ಷ ರೂಪಾಯಿಗಳು ಅವರಿಗೆ DCRG commutation ಸಿಗ್ತದೆ. ಅವ್ರ ಜೊತೆಯಲ್ಲೇ 3 ವರ್ಷ, 4 ವರ್ಷ ಹೆಚ್ಚಿನ ಸೇವೆಯನ್ನು ಸಲ್ಲಿರ್ತಕ್ಕಂಥ ನಮಗೆ 25 ಲಕ್ಷ, 26 ಲಕ್ಷ ಸಿಗ್ತಾ ಇದೆ. ಸುಮಾರು 8ರಿಂದ 16 ಲಕ್ಷ, 17 ಲಕ್ಷ ಡಿಫ್ರೆನ್ಸ್ ಆಗ್ತಾ ಇದೆ. ಡಿ ಗ್ರೂಪ್ ನೌಕರರು, ಸಿ ಗ್ರೂಪ್ ನೌಕರರು ತಮ್ಮ ಸೇವಾವಧಿಯಲ್ಲಿ ಈ ವೇತನ ಆಯೋಗ 1/2/22ರಿಂದ ಪ್ರಾರಂಭವಾದಂಥ ಸಂದರ್ಭದಲ್ಲಿ ನಮ್ಗೆ ಇಷ್ಟು ಹಣ ಬರ್ತದೆ, ನಮ್ಮ ಮಕ್ಕಳು ಮದುವೆ ಮಾಡ್ಬೋದು, ಮನೆಯನ್ನು ಕಟ್ಕೊಳ್ಬೋದು, ನಮ್ಮ ಅನೇಕ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಬೋದು ಅಂತೇಳಿ ಲೆಕ್ಕ ಹಾಕೊಂಡು ಕಾಯ್ತಾ ಇದ್ದರೆ, ಸರ್ಕಾರ ನಮಗೆ ದೊಡ್ಡ ವಂಚನೆಯನ್ನು ಮಾಡಿ 1/8ರಿಂದ ಜಾರಿ ಮಾಡೋದ್ರಿಂದ ನಮಗೆ ಪ್ರತಿಯೊಬ್ಬರಿಗೂ 8ರಿಂದ 15 ಲಕ್ಷ ರೂಪಾಯಿ ನಷ್ಟ ಆಗಿದೆ. ಅದು ನಮ್ಮ 30-35 ವರ್ಷಗಳ ಅವಿರತ ಸೇವೆಯ ಫಲ ಸಿಗಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸರ್ಕಾರದ ಅಧಿಕಾರಿಗಳು 1,500 ಕೋಟಿ ಬೇಕು, 2,000 ರೂಪಾಯಿ ಕೋಟಿ ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ನಿಜಕ್ಕೂ ನಮಗೆ ಬೇಕಾಗಿರ್ತಕ್ಕಂಥದ್ದು 500-600 ಕೋಟಿ ಮಾತ್ರ. ಯಾಕೆ ಅಂದರೆ ನಾವೀಗಾಗಲೇ ಆರನೇ ವೇತನದ ಅವಧಿನಲ್ಲಿ ಏನು ಸಿಗುತ್ತೋ ಆ ಸವಲತ್ತನ್ನು ಪಡ್ಕೊಂಡಿದ್ದೀವಿ. ಇನ್ನು ನಮ್ಗೆ ಸಿಗಬೇಕಾಗಿರ್ತಕ್ಕಂಥದ್ದು ಏಳನೇ ವೇತನದ ಅವಧಿಯ ಹೆಚ್ಚುವರಿ ಹಣ.
ಒಬ್ಬ ವ್ಯಕ್ತಿಗೆ 41 ಲಕ್ಷ ಅಂತಂದರೆ ಈಗ ಆಲ್ರೆಡಿ 26-27 ಲಕ್ಷ ತಲುಪಿರ್ತದೆ, ಇನ್ನು 12-13 ಲಕ್ಷ ಮಾತ್ರ. ಹಾಗೆಯೇ ಡಿ ಗ್ರೂಪ್ ನೌಕರರಿಗೆ 15-16 ಲಕ್ಷ ಅಂದರೆ ಇನ್ನು 8 ಲಕ್ಷ ಬೇಕಾಗ್ತದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಎಕ್ಸಸ್ ಏನು ಏಳನೇ ವೇತನ ಆಯೋಗದಲ್ಲಿ ಸವಲತ್ತು ಸಿಗುತ್ತೋ ಅದರ ಕೊರೆ ಹಣ ಆಲ್ರೆಡಿ ಆರನೇ ವೇತನ ಅವಧಿನಲ್ಲಿ ಪಡಬೇಕಾದಂಥ ಸವಲತ್ತನ್ನು ಪಡ್ಕೊಂಡು ಬಿಟ್ಟಿದ್ದೀವಿ. ಹಾಗಾಗಿ ಸುಮ್ಮನೆ 1,500, 2,000 ಕೋಟಿ ಅಂತ ಹೇಳೋ ಬದಲು ಬರೀ 500-600 ಕೋಟಿ ಕೊಟ್ಟರೆ ನಮ್ಮೆಲ್ಲ ಏನು 30-35 ವರ್ಷ ಸೇವೆಯನ್ನು ಸಲ್ಲಿಸಿದ್ವಿ ಆ ನೌಕರರಿಗೆ ನ್ಯಾಯ ಕೊಡಿಸ್ದಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ದಯವಿಟ್ಟು ಕಣ್ಣು ತೆರೆದು, ನಾವೀಗಾಗಲೇ 1.5 ವರ್ಷಗಳಿಂದ ನಿರಂತರವಾದ ಹೋರಾಟವನ್ನು ಈ ವಯಸ್ಸಲ್ಲಿ ಮಾಡ್ತಾ ಬಂದಿದ್ದೀವಿ. ನಮ್ಮ ನಂಬ್ಕೊಂಡು ಬಂದಿರತಕ್ಕಂಥ ಮಕ್ಕಳು, ಮನೆ, ಸಂಸಾರಗಳನ್ನು ಬಿಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಸರ್ಕಾರ ಮನಸ್ಸು ಮಾಡಿ ನಮಗೆ ಕೊಡ್ತಕ್ಕಂಥದ್ದು ಕೇವಲ 500-600 ಕೋಟಿ ಅಂತ ಭಾವಿಸ್ಕೊಂಡ್ರೆ ಆ ಸವಲತ್ತುಗಳನ್ನು ಮುಂದಿನ ಬಜೆಟ್ನಲ್ಲಿ ಅಲೋಕೇಶನ್ ಮಾಡಲಿ. ನಾವೇನು ಯಾರೂ ಈಗಲೇ ಕೊಡಿ ಅಂತ ಹೇಳಲಿಲ್ಲ. 1.5 ವರ್ಷದ ಹೋರಾಟ ಮಾಡಿದ್ರು ನಾವು ಸರ್ಕಾರದ ವಿರುದ್ಧವಾಗಿ ಎಲ್ಲೂ ಚಕಾರ ಎತ್ತಿಲ್ಲ. ನಮ್ಗೆ ಸಿಗಬೇಕಾದ ಸವಲತ್ತನ್ನ ಅಷ್ಟೇ ಕೇಳ್ತಾ ಇದ್ದೀವಿ, ಅದನ್ನು ನೀಡಬೇಕು ಅಂತೇಳಿ ಮತ್ತೊಮ್ಮೆ ಎಲ್ಲ ನಿವೃತ್ತ ನೌಕರರ ಪರವಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ಈ ಒಂದು ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗಾಗಲಿ, ಅಧಿಕಾರಿಗಳಿಗಾಗಲಿ, ಸರ್ಕಾರಕ್ಕಾಗಲಿ ಕಣ್ತೆರೆಸೋ ಕೆಲಸವನ್ನು ಮಾಡಬೇಕು ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಸಂದರ್ಭದಲ್ಲಿ ನಾವೇನು 15 ತಿಂಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ನಮಗೆ ದೇವದೂತರಾಗಿ ಐವನ್ ಡಿಸೋಜ ಸಾಹೇಬರು ನಮ್ಮ ಜೊತೆ ನಿಂತಿದ್ದಾರೆ. ಅವ್ರು ಬಂದ ಮೇಲೆ ನಮಗೊಂದು ಆನೆ ಬಲ ಬಂದಿದೆ. ಅವರು ಸರ್ಕಾರದ ಜೊತೆ ಮಾತುಕತೆ ಆಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇಂದು ಕೂಡ ಬಂದು ಅವರು ಈ ಪ್ರತಿಭಟನಾ ಸ್ಥಳದಲ್ಲಿ ಮಾತಾಡಿ ಸೆಷನ್ನಲ್ಲಿ ಈ ವಿಚಾರ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಐವನ್ ಡಿಸೋಜರ್ ಅವರು ನಮ್ಮ ಜೊತೆ ಸೇರಿರ್ತಕ್ಕಂಥದ್ದು ನಮಗೆ ಆನೆ ಬಲ ಬಂದಿದೆ. ಅವ್ರಿಗೆ ನಮ್ಮೆಲ್ಲ ನಿವೃತ್ತ ನೌಕರರ ಪರವಾಗಿ ನಾನು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಹೇಳ್ತಾ, ಅವರನ್ನು ನಾವು ಗೌರವಾಧ್ಯಕ್ಷರು ಪಡೆದಿರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ವಿಚಾರ ಅಂತ ಕೂಡ ನಾನು ಹೇಳ್ತೇನೆ.
ನಾವು ಇಲ್ಲಿ ಭಾಗವಹಿಸಂತ ಸ್ಥಿತಿ ನಿರ್ಮಾಣ ಆಗಿತ್ತು.
ನಮಸ್ಕಾರ. ನಾವು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ಆಗಮಿಸಿದ್ದೀವಿ.
ಕಾರಣಾಂತರಗಳಿಂದ ಕೆಲವೇ ಸಮಯದಲ್ಲಿ ಸಂಖ್ಯೆಯನ್ನ ಸೀಮಿತಗೊಳಿಸಿ ಇವತ್ತು ನಮ್ಮ ಹೋರಾಟಕ್ಕೆ ಎಲ್ಲೇ ಒಂದ್ ಕಡೆ ಸಂಖ್ಯೆ ಕಡಿಮೆ ಆಗುವಂತ ಸ್ಥಿತಿ ನಮಗೆ ಬಂದೊದಗಿತು ಅಂತಕ್ಕಂತ ಒಂದು ಮನಸ್ಸು ನನ್ನಲ್ಲಿ ಕಾಡ್ತಾ ಇದೆ.
2000 ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ನಾವು ಆಗಮಿಸಿರ್ತೇವೆ. 2022 ಜುಲೈ 1ನೇ ತಾರೀಕಿಂದ
ಹೋದ್ ಸಾರಿ ನಾವು ಅದೇ ಬೆಳಗಾಮ ಅಧಿವೇಶನದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ನೋಡಿದ್ರು ಅಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಜನಸಂಖ್ಯೆಯನ್ನ ಕಂಡಿದ್ವಿ.
24 ಜುಲೈ 31ರವರೆಗೆ ನಿವೃತ್ತರಾಗಿರ್ತಕ್ಕಂಥ ನೌಕರರು, ಎಲ್ಲ ಇಲಾಖೆಗಳ ನೌಕರರು ಏನಿದ್ದಾರೆ, ನಮಗೆ ತುಂಬ ಅನ್ಯಾಯ ಆಗಿದೆ.
ಹಾಗಾಗಿ ಮತ್ತು ನಾವು ಇವತ್ತೇನು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಮಾಡುವಾಗ ಅಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನವನ್ನ ಸೇರಿಸಿದ್ವಿ.
ಈ 7ನೇ ವೇತನ ಆಯೋಗದಲ್ಲಿ ಸರ್ಕಾರದ ವತಿಯಿಂದ ನಿವೃತ್ತರಿಗೆ ಕೊಡಬೇಕಾಗಿರುವಂಥ ಸವಲತ್ತುಗಳನ್ನು ನೀಡುವಂಥ ವಿಚಾರದಲ್ಲಿ ಯಾವಾಗಲೂ ಕೂಡ ಈ ರೀತಿ ಆಗಿರಲಿಲ್ಲ.
ಹಾಗಾಗಿ ಇವೆಲ್ಲ ಹೋರಾಟ ನಮ್ಮದು ಒಂದೇ ಗುರಿ ಏನಪ್ಪಾ ಅಂದ್ರೆ 1/7/22ರಿಂದ 31/7/24ರ ಈ ಮಧ್ಯೆ 25 ತಿಂಗಳ ಅವಧಿಯಲ್ಲಿ ನಾವೇನು ಕೆಲಸ ಮಾಡಿದ್ದೇವೆ, ಆ ಎಲ್ಲ ನೌಕರರಿಗೆ ಸಿಗಬೇಕಾಗಿರುವಂತಹ ನ್ಯಾಯಯುತವಾದಂತಹ ಸೌಲಭ್ಯಗಳು ಸಿಗಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ, ಅನೇಕ ರೀತಿಯ ಕಾರ್ಯಕಾರಿಣಿ ಸಭೆಗಳನ್ನು ಮಾಡಿದ್ರು ಕೂಡ ಸರ್ಕಾರ ಈ ಕಡೆ ನಮ್ಮ ಕಡೆ ಗಮನ ಹರಿಸದೇ ಇರತಕ್ಕಂಥದ್ದು ನಮ್ಮ ವೇದಿಕೆಗೆ ಎಲ್ಲೋ ಒಂದು ನೋವನ್ನ ತರ್ತಕ್ಕಂಥದ್ದು ಅಂತ ಹೇಳಿ ನಾನು ಆದ್ರೂ ಭಾವಿಸ್ತಾ ಇದ್ದೇನೆ.
ಬಟ್ ಈ ಸಾರಿ ಏನು ಮಾಡಿದ್ದಾರೆ ಅಂತಂತಂದರೆ, ನಾವು 27ನೇ ವೇತನ ಆಯೋಗದ ಅವಧಿಯಲ್ಲಿ ನಿವೃತ್ತರಾಗಿದ್ದರು ಕೂಡ 6ನೇ ವೇತನ ಆಯೋಗದ ಬೆನಿಫಿಟ್ಸನ್ನು ಯಾವ್ದ್ಯಾವ್ದಂದರೆ ಕಮ್ಯುಟೇಷನ್ನು ಮತ್ತು DCRG ಹಾಗೂ EL ಎನ್ಕ್ಯಾಶ್ಮೆಂಟ್ ವಿಚಾರದಲ್ಲಿ ಲೆಕ್ಕಾಚಾರದಲ್ಲಿ ನಮಗೆ ಹಳೆಯ ಲೆಕ್ಕಾಚಾರದಲ್ಲಿ ಕೊಟ್ಟಿದ್ದಾರೆ. ಇದು ತುಂಬ ಅನ್ಯಾಯ ಆಗ್ತಾ ಇದೆ. ನಾವು 35 ವರ್ಷ, 40 ವರ್ಷ, 30 ವರ್ಷ ಸೇವೆಯನ್ನು ಮಾಡಿ ನಾವು ಈಗ ಬರ್ತಕ್ಕಂಥ ಕೊನೆಯಲ್ಲಿ ಬರ್ತಕ್ಕಂಥ ಬೆನಿಫಿಟ್ಸ್ನೇ ನಾವು ನಂಬ್ಕೊಂಡಿರ್ತೀವಿ.
ಸೊ ಮುಖ್ಯವಾಗಿ ಇಲ್ಲಿ ನಾವು ಎಲ್ಲ ನೌಕರರ ಬಾಂಧವರು ಗಮನಿಸಬೇಕು. ಇವತ್ತೇನು ನಮ್ಮ ಮೂರು ಬೀಳುಗಳ ಕಗ್ಗಂಟು ವೇದಿಕೆ ಇವತ್ತು ಒಗ್ಗಟ್ಟಿನಲ್ಲಿ ಬಂದಿದೆ ಎನ್ನುವಂತ ನಿಟ್ಟಿನಲ್ಲಿ ನಾವು ಇವತ್ತು ಹೋರಾಟಕ್ಕೆ ಬಂದಿದ್ದೇವೆ.
ಆದರೆ ಕೊನೆಯಲ್ಲಿ ನಮಗೆ ಈ ರೀತಿಯ ಅನ್ಯಾಯ ಮಾಡಿದ್ದಾರೆ. ಇದಕ್ಕಾಗಿ 1.5 ವರ್ಷದಿಂದ ಸುಮಾರು ನಾವು ಸರ್ಕಾರದೊಂದಿಗೆ ಈ ನ್ಯಾಯನ ಕೇಳ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ.
ಈ ಹೋರಾಟದಲ್ಲಿ ನಮಗೆ ಜಯ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಕಾಡ್ತಾ ಇದೆ. ಏನೋ ನಮ್ಮ ಎಲ್ಲ 34 ಜಿಲ್ಲೆಯ ಎಲ್ಲ ನೌಕರರು ಒಗ್ಗಟ್ಟಾಗಿ ಒಕ್ಕರಲಿಂದ ನೀವೇನು ಪ್ರಧಾನ ಸಂಚಾಲಕರು, ರಾಜ್ಯ ಸಂಚಾಲಕರು ಏನ್ ತೀರ್ಮಾನ ತಗೊಳ್ತಿರೋ ಅದಕ್ಕೆ.
ಫ್ರೀಡಮ್ ಪಾರ್ಕಲ್ಲಿ 3 ಮುಷ್ಕರಗಳನ್ನು ಮಾಡಿದ್ವಿ. ಮತ್ತು ಲಾಸ್ಟ್ ಇಯರು ಕೂಡ ಇದೇ ಚಳಿಗಾಲದ ಅಧಿವೇಶನಕ್ಕೆ ಬೆಳಗಾಂ ಸುವರ್ಣಸೌಧದ ಬಳಿ ಬಂದು ಮುಷ್ಕರವನ್ನು ಮಾಡಿದ್ವಿ. ಆವಾಗ ಅಧಿಕಾರಿಗಳು ಬಂದರು, ನಾವು ಈ ಸಮಸ್ಯೆನ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಏನೂ ಕೂಡ ಆಗಿಲ್ಲ. ಮತ್ತು ಈಗಲೂ ಕೂಡ ಬಂದಿದ್ದೀವಿ. ಆದರೆ ನಾವು ನ್ಯಾಯಯುತವಾಗಿ ಸರ್ಕಾರ ಕೋರ್ಟ್ಗೆ ಹೋಗಿದ್ದೆ ಆದರೆ ಹಾಗೆ ಆಗ್ತದೆ ಅಂತ ಅನೇಕ ತಜ್ಞರು, ನ್ಯಾಯ ತಜ್ಞರು ನಮಗೆ ಸಲಹೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಸಮಯಾವಕಾಶ ತಗೊಳ್ತದೆ. ಅಷ್ಟೊತ್ತಿಗೆ ನಾವೆಲ್ಲನೂ ಕೂಡ 60, 65, 70 ವರ್ಷ ನಿವೃತ್ತರು ಇರೋದ್ರಿಂದ ಅಷ್ಟೊತ್ತಿಗೆ ಅದು ನ್ಯಾಯ ಸಿಗೋಷ್ಟೊತ್ತಿಗೆ ಯಾರು ಇರ್ತಾರೆ ಯಾರಿಲ್ವ ಅನ್ನೋದೊಂದೇ ಒಂದು ಏಕೈಕ ಉದ್ದೇಶದಿಂದ ಮಾನವೀಯತೆಯಿಂದ ಅವರನ್ನು ನಮ್ಮ ಸರ್ಕಾರ ಗಮನಕ್ಕೆ ತಂದು ಈಗ ವಿಶೇಷವಾಗಿ ನಮ್ಮ ಐವಾನ್ ಡಿಸೋಜರವರು MLCಗಳು ಅವರು ಕೂಡ ಗೌರವಾಧ್ಯಕ್ಷರಾಗಿ ನಮ್ಮ ವೇದಿಕೆಗಿದ್ದಾರೆ. ಅವರು ಕೂಡ ಸರ್ಕಾರದೊಂದಿಗೆ ನಿಕಟವಾಗಿರೋದ್ರಿಂದ ನಾನು ಮುಖ್ಯಮಂತ್ರಿಗಳೊಂದಿಗೆ ಅವರಿಗೆ ಕನ್ವೀನಿಯನ್ಸ್ ಮಾಡ್ತೇನೆ, ನಿಮ್ಮ ಹೋರಾಟ ನ್ಯಾಯಯುತವಾಗಿದೆ ಅಂತ ಅವರು ಹೇಳಿದ್ದಾರೆ. ಮತ್ತು ನಮ್ಮ ಸಂತೋಷ್ ಹೆಗ್ಡೆಯವರು, ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು, ಅವರು ಕೂಡ ಅಷ್ಟೇ ನಮ್ಮ ಜೊತೆಗೆ ಬೆಂಬಲವಾಗಿದ್ದಾರೆ, ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯದ ಎಲ್ಲ ಇಲಾಖೆಗಳವರು ಕೂಡ ಈಗಾಗಲೇ 1.5 ವರ್ಷಗಳ ಕಾಲ ಈ ಒಂದು ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೀವಿ. ನ್ಯಾಯಯುತವಾಗಿ ನಾವು ಹೋರಾಟ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಆದಷ್ಟು ಬೇಗನೆ ಸರ್ಕಾರ ಈ ನಮ್ಮ ಒಂದು ನಿಜವಾದಂಥ ಆ ಸಮಸ್ಯೆಯನ್ನು ಮನಗಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನಿವೃತ್ತರ ಒಂದು ವೃದ್ಧರ ಒಂದು ಬಾಳಿಗೆ ಬೆಳಕಾಗಬೇಕು ಮತ್ತು ನಮ್ಮ ಅನ್ನೇ ನಂಬ್ಕೊಂಡಿರ್ತಕ್ಕಂಥ ನಮ್ಮ ಮನೆಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಬೆಳಕಾಗಬೇಕು ಅಂತ ಮನವಿ ಮಾಡ್ಕೊಳ್ತೇನೆ ಸರ್. ಧನ್ಯವಾದಗಳು.
ನನ್ನ ಹೆಸರು ಮಂಜುನಾಥ್ ಅಂತ ಅಂದ್ಬಿಟ್ಟು ಹಾಸನ ಜಿಲ್ಲೆಯಿಂದ ಬಂದಿದ್ದೀವಿ. ನಾನು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 30 ವರ್ಷಗಳಿಂದ ಸೇವೆ ಸಲ್ಲಿಸಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೀನಿ. ನಾನು ಜುಲೈ 31, 2024ರಂದು ನಾನು ನಿವೃತ್ತಿಯನ್ನು ಹೊಂದಿದ್ದೇನೆ. ಆದರೆ ನಮ್ಮ ಕರ್ನಾಟಕದ ಘನ ಸರ್ಕಾರವು 7ನೇ ವೇತನ ಆಯೋಗವನ್ನು ಜಾರಿ ಮಾಡಿದೆ. ಅದು ಆಗಸ್ಟ್ 1, 2024ರಿಂದ ಜಾರಿಯನ್ನು ಕೊಟ್ಟಿದೆ. ಆದರೆ ನಾವು ಒಂದು ದಿನದಲ್ಲಿ ನನ್ನ ವೇತನವನ್ನು 7ನೇ ವೇತನ ಆಯೋಗದ ಏನೋ ಒಂದು ಸವಲತ್ತುಗಳಿದೆ ಅದನ್ನೆಲ್ಲ ಕೇವಲ ಒಂದು ದಿನದಲ್ಲಿ ನಾನು ಕಳ್ಕೊಂಡಿದ್ದೀನಿ, ವಂಚಿತನಾಗಿದ್ದೀನಿ. ಸೊ ಆದ್ದರಿಂದ ಇನ್ನು ನಮ್ಮ 31 1 ಜುಲೈ 31 ಜುಲೈ 22ರಿಂದ 31 ಜುಲೈ 2024ರವರೆಗೂ ಸುಮಾರು 26,000 ಜನ ನಮ್ಮ ಸರ್ಕಾರಿ ನೌಕರರು ನಿವೃತ್ತಿ ಹೊಂದಿದ್ದಾರೆ. ಅವರೆಲ್ಲರಿಗೂ ಸಹ 7ನೇ ವೇತನ ಆಯೋಗದಿಂದ ವಂಚಿತರಾಗಿದ್ದಾರೆ. ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಕೇಳೋದಕ್ಕೋಸ್ಕರ ಈ ಒಂದು ಬೆಳಗಾವಿ ಜಿಲ್ಲೆ ಬೆಳಗಾವಿನಲ್ಲಿ ನಾವು 2ನೇ ವರ್ಷದ ಏನು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಸಂಪುಟ ಸಹೋದ್ಯೋಗಿಗಳೆಲ್ಲ ನಮ್ಮ ಕಷ್ಟಕ್ಕೆ ಹೋಗೊಟ್ಟು ನಮ್ಮ ಕಷ್ಟಕ್ಕೆ ಸ್ಪಂದಿಸಿ ನಮ್ಮ ಏನು ಬೇಡಿಕೆ ಇದೆ, ಆ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ಅವರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇವೆ.
ನ್ಯಾಯಯುತವಾದ
ಇಲ್ಲ, ಈ ಒಂದೇ ದಿನದಲ್ಲಿ ನಮಗೆ ಪರ್ಮಿಷನ್ ಸಿಕ್ಕಿರದೆ ಒಂದು ದಿನಕ್ಕೆ. ಹಾಗಾಗಿ ಈ ಒಂದು 6 ಗಂಟೆವರೆಗೂ ನಾವು ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ನ್ಯಾಯಯುತವಾದ ಬೇಡಿಕೆ.
ಈ ಪ್ರತಿಭಟನೆಯಲ್ಲಿ ಎಷ್ಟು ಜನ ಪಾಲ್ಗೊಳ್ತಾ ಇದ್ದೀರಿ?
ಒಂದು ದಿನ ಸರ್,
ಈ ಪ್ರತಿಭಟನೆಯಲ್ಲಿ ಎಷ್ಟು ಜನ ಪಾಲ್ಗೊಳ್ತಾ ಇದ್ದೀರಿ?
ಸುಮಾರು ನಾವು ಒಂದು 3000 ಜನ ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿದ್ದೀವಿ. ಸರ್ಕಾರದಿಂದ 1000 ಜನಕ್ಕೆ ಅನುಮತಿ ಸಿಕ್ಕಿತ್ತು. ಆದರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸಿದ್ದೀವಿ ಸರ್.
ಯಾವ್ಯಾವ ಇಲಾಖೆಯಿಂದ ಬರ್ತಾ ಇದ್ದೀರಿ ಎಲ್ಲ?
ನಮ್ಮ ಸರ್ಕಾರದ 33 ಇಲಾಖೆ ಏನಿದೆ, ಆ ಎಲ್ಲ ಇಲಾಖೆಯ ನೌಕರರು ಸಹ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
2022ರಿಂದ ಎಲ್ಲರೂ ಬಂದಾರ ಸರ್.
ಸರ್, ಇಲ್ಲಿ ಬಿಸಿಲಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀರಾ, ಕುಡಿಯೋಕೆ ನೀರು ಸಹ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
2022.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್ಕಾರ ಕುಡಿಯೋದಕ್ಕೆ ನೀರು ವ್ಯವಸ್ಥೆ ಮಾಡಿದೆ ಹಾಗೂ ಒಂದು ಕೂಡಲಿಕ್ಕೆ ನೆರಳನ್ನು ಮಾಡುವಂಥ ಒಂದು ಸ್ವಲ್ಪ ಟೆಂಟನ್ನು ಹಾಕ್ಕೊಟ್ಟಿದ್ದಾರೆ. ಆದರೆ ಅದು ಸಾಲ್ತಾ ಇಲ್ಲ. ಅರ್ಧ ಜನ ಕೆಳಗಡೆ ನೆರಳಲ್ಲಿ ಕೂತ್ಕೊಂಡಿದ್ದಾರೆ, ಇನ್ನು ಅರ್ಧ ಜನ ಹೊರಗಡೆ ನಿಂತ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಏನು ನಮಗೆ ಒಂದು ಜಾಗವನ್ನು ಅವರು ಅಲಾಟ್ ಮಾಡಿದರು, ಆ ಒಂದು ವಿಸ್ತೀರ್ಣಕ್ಕೆ ತಕ್ಕಂತೆ ಅವರೊಂದು ಪೆಂಡಲನ್ನು ಹಾಕ್ಕೊಟ್ಟಿದ್ರೆ ತುಂಬಾ ಅನುಕೂಲ ಆಗ್ತಾ ಇತ್ತು. ಇರಲಿ, ಹಾಗೆ ಇದ್ದಿದ್ರಲ್ಲಿ ಅವರು ಸಾಕಷ್ಟು ಇಷ್ಟಾದರೂ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದವನ್ನು ನಮ್ಮ ಸಂಘದ ಕಡೆಯಿಂದ ಸಲ್ಲಿಸ್ತೀವಿ ಸರ್.